ಚಕ್ರವರ್ತಿ ಸಗರ ತೀರ್ಕೊಂಡ್ಮೇಲೆ ಪ್ರಜೆಗಳು ಧಾರ್ಮಿಕನಾದಂಥ ಅಂಶುಮಂತ ಇದ್ನಲ್ಲ ಮೊಮ್ಮಗ, ಅವನನ್ನ ರಾಜನನ್ನಾಗಿ ಮಾಡಿದರು. ಅಂಶುಮಂತ ರಾಜನಾಗಿ ಬಹಳ ದೊಡ್ಡ ಹೆಸರು ಗಳಿಸಿದ. ಸಾತ್ವಿಕ ರಾಜ, ಶೂರ ರಾಜ ಅಂತೆಲ್ಲ ಹೆಸರು ಪಡೆದ. ಅಂಶುಮಂತನಿಗೊಬ್ಬ ಮಗ ಆದ, ಅವನ ಹೆಸರು ದಿಲೀಪ ಅಂತ. ಆ ದಿಲೀಪ ಕೂಡ ಮಹಾಚಕ್ರವರ್ತಿ, ಮಹಾಶೂರ. ಅವನು ದೊಡ್ಡವನಾದ್ಮೇಲೆ ಅಂಶುಮಂತ ಮಗ ದಿಲೀಪನಿಗೆ ರಾಜ್ಯಭಾರ ಕೊಟ್ಟು ಹಿಮಾಲಯಕ್ಕೆ ಹೋದ, ತಪಸ್ ಮಾಡೋದಕ್ಕೆ ಹೋದ. ಅವಾಗೆಲ್ಲ ಹಾಗೆ ಇತ್ತು, ಯಾರೂ ರಾಜರು ಸಾಯೋವರೆಗೂ ಅಂಟ್ಕೊಂಡು ಕೂಡ್ತಿರ್ಲಿಲ್ಲ ಕುರ್ಚಿಗೆ. ಒಂದು ಹಂತ ಬಂದನ ಮಕ್ಕಳು ದೊಡ್ಡವರಾದ್ಮೇಲೆ ಅವ್ರು ಒಪ್ಪಿಸಿ ಕಾಡಿಗೆ ತಪಸ್ಸಿಗೆ ಹೋಗ್ಬಿಡೋರು. ಎಲ್ಲ ರಾಜರು ಹಾಗೆ ಹೋಗ್ತಾ ಇದ್ರು. ಅಂಶುಮಂತನು ಹಾಗೆ ಹೊರಟ. ಅಲ್ಲಿ ಹೋಗಿ ಹಿಮಾಲಯದಲ್ಲಿ ಅವನು ಎಷ್ಟು ವರ್ಷ ಇದ್ದ ಅಂದ್ರೆ, ಅವನು ಮೂವತ್ತೆರಡು ಸಾವಿರ ವರ್ಷ ತಪಸ್ಸು ಮಾಡಿದ್ದಂತೆ. ಮೂವತ್ತೆರಡು ಸಾವಿರ ವರ್ಷ ತಪಸ್ಸು ಮಾಡಿ ಏನ್ ಮಾಡ್ಬೇಕು, ನಮ್ಮ ಮುತ್ತಾತರಿಗೆ ಆದಂತಹ ಅಪಮೃತ್ಯುವನ್ನ ತಪ್ಪಿಸೋದು ಹೇಗೆ, ಗಂಗೆಯನ್ನು ತರೋದು ಹೇಗೆ ಅಂತ ಗೊತ್ತಾಗ್ಲಿಲ್ಲ. ದಿಲೀಪ ಕೂಡ ಹಾಗೆ ವಿಚಾರ ಮಾಡಿದ. ಅವನು ಅಧಿಕಾರ ನಡೆಸಿದ. ಬಹಳ ವರ್ಷ ಇದ್ದ ಅವನು. ಅವನು ಸುಮಾರು ಮೂವತ್ತು ಸಾವಿರ ವರ್ಷ ಚಕ್ರವರ್ತಿಯಾಗಿದ್ದ ಅವನು ದಿಲೀಪ. ಎಲ್ಲರನ್ನೂ ಕೇಳ್ತಿದ್ದ, ಹೇಗೆ ಮಾಡೋದು, ಭೂಮಿಗೆ ಹೇಗೆ ತರೋದು, ಸಗರ ಪುತ್ರ ತರ್ಪಣ ಕೊಡೋದು ಹೇಗೆ ಅಂತ. ಮೂವತ್ತು ಸಾವಿರ ವರ್ಷ. ಸ್ನೇಹಿತರು ನೆನಪಿಡ್ಬೇಕಿದ್ದನ್ನು ಎಷ್ಟು ವರ್ಷ ಅಂತ. ಮುಂದೆ ಹೇಳ್ತೀನಿ ಲೆಕ್ಕ ಅದನ್ನು. ಅವನು ಅಷ್ಟು ಪ್ರಸಿದ್ಧನಾದಂಥ ರಾಜ ಚಕ್ರವರ್ತಿ ದಿಲೀಪ. ಅವನಿಗೊಬ್ಬ ಮಗ, ಅವನ ಮಗನ ಹೆಸರು ಭಗೀರಥ ಅಂತ. ಭಗೀರಥ ಒಬ್ಬನೇ ಮಗ. ಅವನು ಒಳ್ಳೆಯವನೇ, ಮಹಾಶೂರ, ತಿಳುವಳಿಕೆ ಇದ್ದವನು, ಜ್ಞಾನಿ. ಅವನಿಗೆ ರಾಜ್ಯ ಒಪ್ಪಿಸಿ ದಿಲೀಪ ಮೂವತ್ತು ಸಾವಿರ ವರ್ಷ ಚಕ್ರವರ್ತಿ ಆಗಿದ್ದಂಥ ದಿಲೀಪ ಕಾಡಿಗೆ ಹೋದ ಮತ್ತೆ ತಪಸ್ ಮಾಡೋದಕ್ಕೆ. ಕಾಡಿಗೆ ಹೋಗಿ ಅಲ್ಲಿ ವ್ಯಾಧಿಯಿಂದ ತೀರ್ಕೊಂಡ ಅಂತ ಹೇಳ್ತಾರೆ. ಅವನು ಸುಕೃತ ಚೆನ್ನಾಗಿತ್ತು ದಿಲೀಪಂದು, ಅವನು ಸ್ವರ್ಗಲೋಕ ಸಿಕ್ತು ಅಂತ ವಾಲ್ಮೀಕಿಗಳು ಹೇಳ್ತಾರೆ. ಆ ಈ ಭಗೀರಥ ರಾಜ ಆದ್ನಲ್ಲ, ಅವನ ಮಕ್ಕಳಿಲ್ಲ. ಅವನು ಎರಡು ಚಿಂತೆ ಕಾಡ್ತು. ದೊಡ್ಡವ್ರಿಗೆಲ್ಲ ಒಂದೊಂದೇ ಚಿಂತೆ, ಅವರಿಗೆ ಸಗರನ ಮಕ್ಕಳಿಗೆ ಪುಣ್ಯ ಕೊಡೋದು ಹೇಗೆ, ಮುಕ್ತಿ ಕೊಡೋದು ಹೇಗೆ ಅಂತ. ಇವನು ಎರಡು ಚಿಂತೆ, ಒಂದು ಅವ್ರಿಗೆ ಮುಕ್ತಿ ಕೊಡಿಸೋದು ಹೇಗೆ ಅಂತ, ಇನ್ನೊಂದು ತಮ್ಮ ಮಕ್ಕಳೆಲ್ಲ ಮುಂದೆ ವಂಶ ಬೆಳೆಯೋದು ಹೇಗೆ ಅಂತ ಚಿಂತೆ. ಅವನೇನು ವಿಚಾರ ಮಾಡಿದ, ಇವ್ರು ಹಾಗೆ ಬಹಳ ವರ್ಷ ಇರಲಿಲ್ಲ. ಅವನೇನ್ ಮಾಡಿದ, ಬೇಡ, ಮಂತ್ರಿಗಳಿಗೆ ರಾಜ್ಯವನ್ನು ಒಪ್ಪಿಸ್ದ, ಗಂಗೆಯನ್ನು ತರ್ತೀನಿ, ಅದೊಂದೇ ಉದ್ದೇಶ ನನ್ನ ಜೀವನದ್ದು, ಹೇಗಾದ್ರೂ ಮಾಡ್ತೀನಿ ಅಂತ ಗಂಗೆಯನ್ನು ತರಬೇಕು ಅಂತ ಹೇಳಿ ಗೋಕರ್ಣ ಕ್ಷೇತ್ರಕ್ಕೆ ಬಂದಂತೆ. ಗೋಕರ್ಣ ಕ್ಷೇತ್ರಕ್ಕೆ ಬಂದು ಅಲ್ಲಿ ಅದ್ಭುತವಾದ ತಪಸ್ಸನ್ನು ಮಾಡಿದ. ಅವನು ಹೇಗೆ ಮಾಡಿದ ತಪಸ್ಸನ್ನ ವಾಲ್ಮೀಕಿಗಳು ವರ್ಣಿಸ್ತಾರೆ. ಅವನು ಪಂಚಾಗ್ನಿಗಳ ನಡುವೆ ನಿಂತು ತಪಸ್ಸು ಮಾಡ್ತಿದ್ದಂತೆ. ಪಂಚಾಗ್ನಿ ಅಂದ್ರೆ ಎರಡು ರೀತಿ ಹೇಳ್ತಾರೆ. ಒಂದು ನಾಲ್ಕು ದಿಕ್ಕುಗಳು, ನಾಲ್ಕು ಅಗ್ನಿ, ಮೇಲೆ ಸೂರ್ಯ, ನಡು ನಿಂತವ್ರಲ್ಲ ಪಂಚಾಗ್ನಿ ನಡುವೆ ನಿಂತವರು ಅಂತ. ಇನ್ನು ಕೆಲವು ಮಾತಿದೆ, ದಕ್ಷಿಣ, ಗಾರ್ಹಪತ್ಯ, ಆವಹನೀಯ, ಸಭ್ಯ ಮತ್ತು ಅವಸತ್ಯ ಅಂತ ಐದು ಪಂಚಾಗ್ನಿಗಳನ್ನ. ಕೆಲವು ನಂಬಿಕೆ ಪ್ರಕಾರ ಐದು ಕಡೆ ಬೆಂಕಿ ಹಾಕೊಂಡು ಆ ಆ ಕುದಿಯೋ ಬೆಂಕಿಯ ನಡುವೆ ನಿಂತ್ಕೊಂಡು ತಪಸ್ಸು ಮಾಡ್ಬೇಕು. ಬೆಂದು ಹೋಗ್ಬೇಕಲ್ಲ ದೇಹ, ಆ ಥರ ತಪಸ್ಸು ಮಾಡೋದು. ಅವನು ನಿಂತೆ ತಪಸ್ಸು ಮಾಡೋದಂತೆ. ಎರಡೂ ಕೈಗಳನ್ನ ಮೇಲಕ್ಕೆತ್ತಿ ನಮಸ್ಕಾರ ಮಾಡ್ತಾ ತಿಂಗಳಿಗೆ ಒಂದು ಸಲ, ತಿಂಗಳಿಗೆ ಒಂದೇ ಒಂದು ಸಲ ಒಂದು ಮುಷ್ಟಿ ಆಹಾರ ತಗೊಂಡು ಬದುಕ್ತಿದ್ದಂತೆ, ಉಳ್ಕಿದೇನೂ ಇಲ್ಲ. ಹಾಗೆ ಅವನು ತಪಸ್ಸು ಮಾಡ್ದ, ಒಂದು ಸಾವಿರ ವರ್ಷ ತಪಸ್ಸು ಮಾಡಿದ್ದಂತೆ. ತಪಸ್ಸು ಮಾಡಿದಾಗ ಬ್ರಹ್ಮದೇವ ಬಂದ, ಸಂತೋಷದಿಂದ ಬಂದ, ದೇವತೆಗಳ ಜೊತೆಗೆ ಬಂದ. ಆಯ್ತಪ್ಪ ಭಗೀರಥ, ತಪಸ್ಸು ಮಾಡಿದ್ದೀಯಾ, ನಿನಗೇನು ಬೇಕು ಕೇಳ್ಕೊ, ನಿನ್ನ ಮನಸ್ಸಿಗೆ ಏನು ಇಚ್ಛೆ ಇದೆ ಕೇಳ್ಕೊ, ಆಗ್ಲಿ ಅನ್ನು. ಇವನು ಹೇಳ್ದ, ಬ್ರಹ್ಮದೇವ, ನೀನು ಮನಸ್ಸು ಮಾಡಿದ್ರೆ ಆಗದೇ ಇರುವಂಥದ್ದು ಯಾವುದೂ ಇಲ್ಲ. ನನಗೆ ನೀನು ಆಶೀರ್ವಾದ ಮಾಡೋದಾದರೆ, ವರ ಕೊಡೋದಾದರೆ, ನನ್ನ ತಪಸ್ಸಿಗೆ ಏನಾದರೂ ಒಂದು ಅರ್ಥ ಇದೆ ಅನ್ನೋದಾದರೆ, ನೀನು ದಯವಿಟ್ಟು ಗಂಗೆ ಪ್ರವಾಹವನ್ನು ನಮ್ಮ ಮುತ್ತಾತಂದರ ಭಸ್ಮದ ಮೇಲೆ ಹರಿಸ್ಬೇಕು. ಆ ತಾಯಿ ಗಂಗೆ ಭೂಮಿಗೆ ಬರಬೇಕು. ನನ್ನ ನನ್ನ ಮುತ್ತಾತರು ಏನಿದ್ದಾರೆ ಅವ್ರಿಗೆಲ್ಲ ಸ್ವರ್ಗ ಸಿಗಬೇಕು. ಅದು ಹೇಗಾದರೂ ಮುಕ್ತ ಮುಕ್ತರಾಗಲಿ ಅವರು. ಅವ್ರು ಹಾಗೆ ಕೂತಿದ್ದಾರೆ, ತರ್ಪಣ ಇಲ್ಲದೆ ಕೂತಿದ್ದಾರೆ, ಏನು ಮಾಡಬೇಕು? ಇನ್ನೊಂದು ಕೇಳ್ದ, ಒಂದೇ ಕೇಳಬಾರ್ದಲ್ಲ, ಕೇಳ್ದ ಇನ್ನೊಂದು ಕೇಳ್ದ, ನನಗೆ ಇನ್ನೊಂದು ಚಿಂತೆ ಇದೆ, ನನ್ನ ಮಕ್ಕಳಿಲ್ಲ. ಇಕ್ಷ್ವಾಕು ವಂಶ ಭಾಳ ದೊಡ್ಡ ವಂಶ ಇದು, ವಂಶ ನಿರ್ವಂಶ ಆಗಬಾರ್ದು, ಬೆಳಿಬೇಕು ಒಂದೇ. ಅದು ದಯವಿಟ್ಟು ಈ ವಂಶಕ್ಕೆ ತಕ್ಕನಾದಂಥ ಒಂದು ಪುತ್ರನನ್ನು ಕೊಡು ನನಗೆ ಅಂತ ಬೇಡ್ಕೊಂಡ. ಆಗ ಜಗತ್ತಿಗೆ ಪಿತಾಮಹನಾದಂಥ ಬ್ರಹ್ಮದೇವ ನಕ್ಕು ಬಿಟ್ಟು ಹೇಳಿದಂತೆ, ಆಯ್ತಪ್ಪ, ನಿನ್ ಮನೋರಥ ದೊಡ್ಡದು. ವಾಲ್ಮೀಕಿಗಳ ಮಾತೆಷ್ಟು ಚಂದ, ಸುಂದರ. ಮನೋರಥೋ ಮಹಾನೇಶ ಭಗೀರಥ ಮಹಾರಥ ಏವಂ ಭವತು ಭದ್ರಂತೆ ಇಕ್ಷ್ವಾಕು ಕುಲವರ್ಧನ ಅಂತ. ಅಂದ್ರೆ ನೋಡಪ್ಪ, ನಿನ್ನ ಮನೋರಥ ಬಹಳ ದೊಡ್ಡದು, ಅದು ಹಾಗೆ ಆಗ್ಲಿ, ಮನೋರಥದ ಹಂಗೆ ಆಗ್ಲಿ, ನೀನು ಇಕ್ಷ್ವಾಕು ಕುಲವರ್ಧನನಾಗು ಅಂತ. ವರ್ಧನ ಅಂದ್ರೆ ಬೆಳೆಸೋನು, ಇಕ್ಷ್ವಾಕು ಕುಲವರ್ಧನ ಅಂದ್ರೆ ಇಕ್ಷ್ವಾಕು ಕುಲವನ್ನು ಮುಂದುವರಿಸುವನಾಗು ಅಂದ್ರೆ ನಿನ್ನ ಮಕ್ಕಳಾಗ್ತಾರೆ ಅಂತ. ಎಷ್ಟು ಚಂದದ ಮಾತು ನೋಡಿ ಅದು. ಮನೋರಥೋ ಮಹಾನೇಶ ಭಗೀರಥ ಮಹಾರಥ ಏವಂ ಭವತು ಭದ್ರಂತೆ ಇಕ್ಷ್ವಾಕು ಕುಲವರ್ಧನ, ಇಕ್ಷ್ವಾಕು ಕುಲವರ್ಧನನಾಗು ಅಂತ ಹೇಳ್ದ. ಆಮೇಲೆ ಮುಂದೆ ಹೇಳ್ತಾನೆ, ಇದು ಯಾರು ಅಂತ ತಿಳ್ಕೊಂಡಿದ್ಯಪ್ಪ ನೀನು, ಗಂಗೆ ನೆಲಕ್ಕೆ ಬಾ ಅಂತ ಹೇಳ್ತಾ ಇದ್ದೀಯಲ್ಲ ನೀನು, ಆ ಗಂಗೆ ನೆಲಕ್ಕೆ ಬರ್ತಾಳಲ್ಲ ಮೇಲಿಂದ ಸ್ವರ್ಗದಿಂದ ಇಳಿದು ಬರ್ಬೇಕಲ್ಲ ಕೆಳಗಡೆ, ಭೂಮಿಗೆ ಧುಗು ಧುಮುಕ್ತಾಳೆ, ಅವ್ರನ್ನ ಧರಿಸ್ಬೇಕು ಅಂತ ಈಶ್ವರನ ಬೇಡ್ಕೋಬೇಕು ನೀನು, ಈಶ್ವರನ್ ಬೇಡ್ಕೋಬೇಕು, ಶಿವನ್ ಬೇಡ್ಕೋಬೇಕು, ಭಗವಂತ ಆಕೆ ನೆಲಕ್ಕೆ ಬಂದ ನೀ ಹಿಡ್ಕೋಬೇಕಪ್ಪ. ಯಾಕಂದ್ರೆ ಬ್ರಹ್ಮ ಹೇಳ್ತಾನೆ, ಈ ಭೂಮಿಗೆ ಆ ಗಂಗೆ ರಭಸು ಅಂತ ತಡ್ಕೊಳ್ಳೋ ಶಕ್ತಿ ಇಲ್ಲ, ಭೂಮಿ ಸಿಡುಕ್ ಚೂರ್ ಚೂರಾಗಿ ಹೋಗುತ್ತೆ ಆ ರಭಸಕ್ಕೆ, ಗಂಗೆ ಬರೋ ರಭಸಕ್ಕೆ. ಅದಕ್ಕೆ ಹಿಡ್ಕೋಬಹುದಾದವನು ಒಬ್ಬನೇ. ಎಷ್ಟು ಚಂದ ಹೇಳ್ತಾನ ಅವನು, ಇವನು ಬಿಟ್ಟರೆ ಮತ್ತೆ ಯಾರೂ ಇಲ್ಲ. ಇಯಂ ಹೈಮತಿ ಹೈಮವತಿ ಗಂಗಾ ಜ್ಯೇಷ್ಠ ಹಿಮವತ್ಸುತ ತಾಂ ವೈ ಧಾರಯಿತಿಂ ಶಕ್ತ್ಯೋ ಹರಸ್ತತ್ರ ಯುಜ್ಯತಾಂ. ಈಶ್ವರರು ಬಿಟ್ಟರೆ ನೀನು ಯಾರು ಹಿಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನೀನು ಧೈರ್ಯನ ತಪಸ್ ಮಾಡು, ಅವನು ಕೂಡ ತಪಸ್ ಮಾಡು ನೀನು. ಆ ಗಂಗೆ ಬರಬೇಕಾದ್ರೆ ಅದನ್ನು ತಡ್ಕೋಬೇಕು ಅವನು, ರಕ್ಷಣೆ ಮಾಡುವಂಗೆ ಮಾಡ್ಕೋ ಅಂತ ಹೇಳಿ ಸರಿಯಾದ ಸಮಯದಲ್ಲಿ ಈಶ್ವರನ ಪ್ರಾರ್ಥನೆ ಮಾಡು ಅಂತ ಹೇಳಿ ತನ್ನ ಕೆಲಸ ಮುಗೀತು. ಬ್ರಹ್ಮದೇವ ಎರಡು ಮಾಡಿದ.
ಆ ಒಂದು ನನ್ನ ಪ್ರಕಾರ ಒಂದೂವರೆನೇ ಅದು, ಎರಡಲ್ಲ. ಒಂದು ನಿಮ್ಮ ಮಕ್ಕಳಾಗ್ಲಿ ಅಂತ ಕೊಟ್ಟ, ಅದು ತೊಂದರೆ ಇಲ್ಲ. ಎರಡನೇದು ಹೇಳ್ತಾನೆ, ಗಂಗೆ ಬರ್ತಾಳೆ, ಹಿಡ್ಕೊಳ್ಳೋಕೆ ಯಾರಿಗೂ ಶಕ್ತಿ ಇಲ್ಲ, ಅದಕ್ಕೆ ನೀನು ಈಶ್ವರನ ಕುರಿತು ಪ್ರಾರ್ಥನೆ ಮಾಡು. ಈಶ್ವರ ಏನಾದರೂ ನಿನ್ನ ತಪಸ್ಸಿಗೆ ಮೆಚ್ಚಿ ಒಪ್ಪಿಕೊಂಡ್ರೆ ಮಾತ್ರ ಗಂಗೆನ ಹಿಡ್ಕೊಳ್ಳೋಕೆ ಸಾಧ್ಯ. ಆ ತಲೆಯಲ್ಲಿ ಹಿಡ್ಕೋತಾನೆ ಈಶ್ವರ, ಒತ್ತೋರ್ಗೆ ಯಾರಿಗೂ ಶಕ್ತಿ ಇಲ್ಲ ಅಂತ ಹೇಳಿ ತನ್ನ ಲೋಕಕ್ಕೆ ಹೋದ ಅನ್ನುವಲ್ಲಿಗೆ ನಲವತ್ತೆರಡನೇ ಸರ್ಗ ಮುಗೀತದೆ.